ಏನಾದ್ರೂ ನಮ್ಗೆ ಓದಿದ್ ಚೆನ್ನಾಗಿ ಅರ್ಥ ಆಗ್ಬೇಕು ಅಂತಂತಂದ್ರ ಫಾಸ್ಟ್ ಆಗಿ ಓದಿದ್ರೆ ನಮ್ಗೆ ಅರ್ಥ ಆಗಲ್ರಿ. ಸಾವಕಾಶ ಓದಿದ್ವಿ ಅಂತಂದ್ರ ಅದೇನಪ್ಪಾ ಅಂದ್ರೆ ಸ್ವಲ್ಪ ಚೆನ್ನಾಗಿ ಏನಂತಂದ್ರ ಅರ್ಥ ಆಗಿರ್ತದೆ. ಹನ್ನೆರಡು, ಹದಿನೈದು ಮತ್ತು ಇಪ್ಪತ್ತೊಂದರ ಮಸ ಏನಾಗಿರ್ತೈತೆ ಅಂದ್ರೆ ಮೂರಾಗಿರ್ತೈತಿ. ಆನಂತರ ಲಸ ಏನಾಗಿರ್ತೈತೆ ಅಂದ್ರೆ ನಾಲ್ಕುನೂರ ಇಪ್ಪತ್ತು ಆಗಿರ್ತೈತಿ. ಒಂದು ಸಂಖ್ಯೆ ಉಳಿದ ಎರಡೂ ಸಂಖ್ಯೆಗಳ ಅಪವರ್ತನ ಆಗಿತ್ತಪ್ಪ ಅಂತಂದ್ರ ಅದೇ ಏನಾಗಿರ್ತೈತಿ ಅಂತಂದ್ರ ಅದರ ಮಸ ಆಗಿರ್ತೈತಿ. ಬರುವಂತ ಉತ್ತರ ಕೊಟ್ಟಿರುವ ಸಂಖ್ಯೆಗಿಂತ ಕಡಿಮೆ ಬರ್ಬೇಕಾ ಅಥವಾ ಹೆಚ್ಚು ಬರ್ಬೇಕಾ ಅಂತ ಡಿಸೈಡ್ ಮಾಡ್ರಿ. ಒಂದ್ ವೇಳೆ ಕೊಟ್ಟಿರೋ ಸಂಖ್ಯೆಗಿಂತ ಕಡಿಮೆ ಬರ್ಬೇಕು ಅಂದ್ರ ಮಸ ಕಂಡಿಡ್ತೀವಿ, ಕೊಟ್ಟಿರುವ ಸಂಖ್ಯೆಗಿಂತ ಹೆಚ್ಚಿಗೆ ಬರ್ಬೇಕಾಗಿತ್ತು ಅಂತಂದ್ರ ಲಸವನ್ನ ಕಂಡುಹಿಡಿತೀವಿ. ಯಾವುದೇ ಒಂದು ಗಣಿತ ವಿಷಯದ ಮೇಲೆ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ವು ಅಂತಂದ್ರ ಅಥವಾ ಯಾವ್ದಾದ್ರು ಒಂದು ಪಾಠದ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ವು ಅಂತಂದ್ರ, ಪಾಠ ಗೊತ್ತಾಗಿರ್ಲಿಲ್ಲ ಅಂತಂದ್ರ ನೀವು ಕಮೆಂಟ್ ಸೆಕ್ಷನ್ ಒಳಗೆ ಹಾಕ್ರಿ, ನಾನು ನಿಮ್ಗೆ ಸ್ವಲ್ಪ ಹೊತ್ತಿನೊಳಗೆ ಏನಪ್ಪಾ ಅಂತಂತಂದ್ರ ನಿಮ್ಗೆ ರಿಪ್ಲೈ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಹಲೋ ಸ್ಟೂಡೆಂಟ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿ ಓದ್ಕೋತಿದ್ದೀರಾ ಅಂತ ಹೇಳ್ಕೊತೀನಿ. ಸೊ ನಾವು ಹಿಂದಿನ ವಿಡಿಯೋದೊಳಗ ಹತ್ತನೇ ತರಗತಿ ಗಣಿತ ವಿಷಯ ಮೊದಲನೇ ಪಾಠ ವಾಸ್ತವ ಸಂಖ್ಯೆಗಳು ಪಾಠದ ಏನಪ್ಪಾ ಅಂತಂದ್ರ ಮೂರು ಅಂಕದ ಪ್ರಶ್ನೆಗಳನ್ನ ಐವತ್ತ ಏಳರಿಂದ ಅರವತ್ತರ ತನಕ ಏನಪ್ಪಾ ಅಂತಂದ್ರೆ ಡಿಸ್ಕ ಐವತ್ತೊಂಬತ್ತರ ತನಕ ಏನಪ್ಪಾ ಅಂದ್ರೆ ಡಿಸ್ಕಸ್ ಮಾಡಿದ್ವಿ. ಈ ಒಂದು ವಿಡಿಯೋದೊಳಗೆ ಏನ್ ಮಾಡೋಣ ಅಂತಂದ್ರೆ ಅರವತ್ತರಿಂದ ಹಿಡಿದು ಅರವತ್ಮೂರು ತನಕ ಏನಪ್ಪಾ ಅಂತಂದ್ರೆ ಲೆಕ್ಕಗಳನ್ನ ನೋಡೋಣ ಅಂತ. ಓಕೆ, ಸೊ that ಮತ್ತೆ ಆಗ್ತಾರ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಈಗ ಆಲ್ರೆಡಿ ಏನಪ್ಪಾ ಅಂದ್ರೆ ನನ್ನ ಪರಿಚಯ ನಿಮ್ಗಿತ್ತಂದ್ರೆ ಒಳ್ಳೇದು, ಇಲ್ಲಾಂದ್ರೆ ಕಿರುತಾಗಿ ನಾ ಏನಪ್ಪಾ ಅಂದ್ರೆ ನನ್ನ ಪರಿಚಯವನ್ನ ಮಾಡ್ಕೋತೀನಿ. ನನ್ನ ಹೆಸರು ಮೃತ್ಯುಂಜಯ್ ಅಂತಂದೇಳಿ. ನಾನು ಥರ್ಮಲ್ ಪವರ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಒಳಗೆ ಎಂ ಎಂ ಟೆಕ್ ಅನ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಆನಂತರ ನಾನು ನಿಮ್ಗೆ ಗಣಿತ ವಿಷಯವನ್ನ ಟೀಚ್ ಮಾಡ್ತೀನಿ. ಓಕೆ, ಸರಿ, ದಟ್ ನಮ್ಮ ಅರವತ್ತನೇ ಲೆಕ್ಕ ನೋಡೋಣ್ರಿ. ಏನದ? ಒಂದೂರ ಮೂವತ್ತೈದು ಮತ್ತು ಎಪ್ಪತ್ತೈದರ ಮಸ ಅವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿದು ನಂತರ ಮಸ ಅ ನೂರ ಮೂವತ್ತೈದು ಎಪ್ಪತ್ತೈದು ಎಪ್ಪತ್ತೈದರ ಮಸ ಅ ಮತ್ತು ಇಪ್ಪತ್ತರ ಲಸವನ್ನು ಕಂಡುಹಿಡಿಯಿರಿ ಅಂತ ಹೇಳಕತ್ತಾನೆ. ಓಕೆ, ಮೊದ್ಲು ಏನ್ ಮಾಡೋಣ, ಏನ್ ಮಾಡ್ಬೇಕಂದ್ರಿ, ನೂರ ಮೂವತ್ತೈದು ಮತ್ತು ಎಪ್ಪತ್ತೈದರ ಮಸ ಅವನ್ನ ಕಂಡುಹಿಡಿರಿ ಅಂತ ಹೇಳಿದಾರೆ. ಓಕೆ, ಅರವತ್ತನೇ ಲೆಕ್ಕ ನೂರ ಮೂವತ್ತ ಐದು ಮತ್ತು ಎಪ್ಪತ್ತೈದರ ಮಸ ಅವನ್ನ ಕಂಡುಹಿಡಿಬೇಕು. ಯಾವ ವಿಧಾನದಿಂದ ಅಂತಂದ್ರೆ ಅವಿಭಾಜ್ಯ ಅಪವರ್ತನ ವಿಧಾನದಿಂದಾನೇ ಕಂಡುಹಿಡಿಬೇಕು. ಆನಂತರ ಈ ಬಂದಂತ ಮಸ ಏನಿರ್ತದಲ್ರಿ ಆ ಸಂಖ್ಯೆ ಮತ್ತು ಇಪ್ಪತ್ತರ ಲಸವನ್ನ ಕಂಡುಹಿಡ್ರಿ ಅಂತ ಹೇಳಿದಾರೆ. ಸರಿ, ಓಕೆ, ತೊಂದರೆ ಇಲ್ರಿ, ಮಾಡ್ಬೋದು. ಸೊ ಮೊದ್ಲಿಗೆ ಏನ್ ಮಾಡೋಣ, ಇದನ್ನ ಅವಿಭಾಜ್ಯ ಅಪವರ್ತನ ಅಪಿ ಅಪವರ್ತಿಸುವ ಅಪವರ್ತಿಸುವ ಕ್ರಮದಿಂದ ಇವುಗಳ ಅವಿಭಾಜ್ಯ ಅಪವರ್ತನಗಳನ್ನ ಕಂಡುಹಿಡಿಯಂತ. ಸೊ ಇದು ಎದರಿಂದ ಭಾಗ ಹೋಗುತ್ರಿ? ಮೊದ್ಲು ಎರಡರಿಂದ ನೋಡ್ತೀವಿ. ಇದು ಅವಿಭಾಜ್ಯ, ಇದು ಏನ್ರಿ ಬೆಸ ಸಂಖ್ಯೆ ಅದ, ಎರಡರಿಂದ ಭಾಗ ಹೋಗಲ್ಲ. ಮೂರಿಂದ ಭಾಗ ಹೋಗುತ್ತಾ ಅಂತಂದ್ರೆ ಐದು ಮೂರು ಎಂಟು, ಎಂಟು ಒಂದು ಒಂಬತ್ತು, ಇದು ಮೂರಿಂದ ಭಾಗವಾಗುತ್ತೆ. ಮೂರ ನಾಲ್ಕಲೆ ಹನ್ನೆರಡು, ಒಂದು ಉಳಿತ್ರಿ, ಮೂರ ಐದ್ಲೆ ಹದಿನೈದು. ಮತ್ತಿದು ಮೂರಿಂದ ಭಾಗ ಹೋಗುತ್ತಾ, ಮೂರ್ ಒಂದ್ಲೆ ಮೂರು, ಒಂದು ಉಳಿತ್ರಿ, ಮೂರ ಐದ್ಲೆ ಹದಿನೈದು. ನಂತರ ಇದು ಮೂರಿಂದ ಭಾಗ ಹೋಗುತ್ತಾ, ಮೂರ ಐದ್ಲೆ ಹದಿನೈದು, ಇದು ಐದರಿಂದ ಭಾಗ ಹೋಗುತ್ತೆ, ಐದು ಒಂದ್ಲೆ ಐದು. ನಂತರ ಎಪ್ಪತ್ತೈದನ್ನ ಅವಿಭಾಜ್ಯ ಅಪವರ್ತಿಸುವಿಕೆ ಅಪವರ್ತಿಸುವಿಕೆ ಅಪವರ್ತಿಸಿದ್ವಿ ಅಂತಂತಂದ್ರೆ ಏನ್ ಬರ್ತೈತ್ರಿ? ಇದು ಎರಡರಿಂದ ಭಾಗ ಹೋಗಲ್ಲ, ಮೂರಿಂದ ಭಾಗ ಹೋಗತ್ರಿ. ಮೂರ್ ಎರಡ್ಲೆ ಆರು, ಒಂದು ಉಳಿತು, ಹದಿನೈದು ಆಯ್ತು, ಮೂರ ಐದ್ಲೆ ಹದಿನೈದು. ನಂತರ ಇದು ಮೂರಿಂದ ಭಾಗ ಹೋಗ್ರಿ, ಐದರಿಂದ ಭಾಗ ಹೋಗುತ್ತಾ, ಐದು ಐದ್ಲೆ ಇಪ್ಪತ್ತೈದು. ನಂತರ ಇದು ಐದರಿಂದ ಭಾಗ ಹೋಗುತ್ತಾ, ಐದೊಂದ್ಲೆ ಐದು. ಓಕೆ, ಹಂಗಂದ್ರ ನೂರ ಮೂವತ್ತೈದು is equal to ಒಂದು ಎರಡು ಮೂರು. ಮೂರ್ ಎಷ್ಟು ಸರಿ ಬರುತ್ತೆ ಅಂದ್ರೆ ಮೂರು ಸರಿ ಬಂದೈತ್ರಿ. ಮೂರು ಇಂಟು ಮೂರು ಇಂಟು ಮೂರು ಇಂಟು ಐದು. ಇದನ್ನ ನಾನು ಇಲ್ಲೇ ಬರ್ಬಿಡ್ತೀನಿ, ಮೂರು ಘಾತ ಮೂರು ಇಂಟು ಐದು. ನಂತರ ಎಪ್ಪತ್ತ ಐದು is equal to ಮೂರು ಇಂಟು ಐದು ಇಂಟು ಐದು ಏನ್ ಬರ್ತರಿ? ಮೂರು ಇಂಟು ಐದು ಘಾತ ಎರಡು. ಇಲ್ಲೇನು ಇಲ್ಲ ಅಂತಂದ್ರೆ ಘಾತಾಂಕ ಏನಿಲ್ಲ ಅಂತಂದ್ರೆ ನಾವೇನ್ ಬರ್ಕೊಂಡ್ರಿ? ಒಂದಂತ ಬರ್ಕೊಳ್ಳೋಣ. ಇವುಗಳದ್ದು ಏನ್ ಕಂಡುಹಿಡಿ ಅಂದಾರ್ರಿ ಅವರು? ಮ ಸ ಅ ವನ್ನ ಕಂಡುಹಿಡಿ ಅಂದಾರ, ಸರಿನಾ? ರೈಟ್. ಓಕೆ, ಎಪ್ಪತ್ತ ಸಾರಿ ಒಂದೂರ ಮೂವತ್ತ ಐದು ಮತ್ತು ಎಪ್ಪತ್ತ ಐದರ ಎಪ್ಪತ್ತೈದರ ಮ ಸ ಅ. ಮಸ ಕಂಡುಹಿಡಿಬೇಕಂದ್ರೆ ನಾವೇನ್ ಮಾಡ್ತೀವಿ? ಸಾಮಾನ್ಯವಾಗಿದ್ದನ್ನ ಬರ್ಕೋತೀವಿ. ಇಲ್ಲೂ ಮೂರದ, ಇಲ್ಲೂ ಮೂರದ ಬರ್ಕೊಳ್ಳೋಣ, ಇಲ್ಲೂ ಐದದ, ಇಲ್ಲೂ ಐದದ ಬರ್ಕೊಳ್ಳೋಣ. ಈಗ ಘಾತಾಂಕ ಬರಿಬೇಕಾದಾಗ ಏನಪ್ಪಾ ಅಂದ್ರೆ ಸಣ್ಣ ಘಾತಾಂಕವನ್ನು ಬರಿತೀವಿ. ಇಲ್ಲಿ ಮೂರದ, ಇಲ್ಲಿ ಒಂದದ, ಸಣ್ಣ ಘಾತಾಂಕ ಒಂದಾಗುತ್ತೆ. ಇಲ್ಲಿ ಒಂದದ, ಎರಡದ, ಸಣ್ಣ ಘಾತಾಂಕ ಏನಾಗುತ್ತೆ? ಒಂದಾಗುತ್ತೆ. ಸೊ ಮೂರು ಐದ್ಲೆ ಹದಿನೈದು ಇದರ ಮ ಸ ಅ. ನಂತರ ಅವ್ರು ಏನ್ ಕಂಡುಹಿಡಿ ಅಂದಾರ್ರಿ? ಲ ಸ ಅ ವನ್ನ ಕಂಡುಹಿಡಿ ಅಂದಾರ. ಓಕೆ, ಲ ಸ ಅ ಕಂಡುಹಿಡಿ ಅಂದಾರ. ಎದ್ರದ್ರಿ? ಎದ್ರದಪ್ಪ ಅಂತಂದ್ರ ನೂರ ಮೂವತ್ತೈದು ಮತ್ತು ಎಪ್ಪತ್ತೈದರ ಮ ಸ ಅ ಅಂದ್ರೆ ಎಷ್ಟ್ರಿ ಅದು? ಹದಿನೈದು. ಮತ್ತೆ ಇನ್ನೊಂದ್ ಸಂಖ್ಯೆ ಏನ್ ಕೊಟ್ರ ಅಂತಂತಂದ್ರೆ ಇಪ್ಪತ್ತು. ಇವೆರಡರದ್ದು ಏನಪ್ಪಾ ಅಂತಂದ್ರ ಲ ಸ ಅ ವನ್ನ ಕಂಡುಹಿಡಿ ಅಂದ್ರ. ಸ್ವಲ್ಪ ಪ್ರಶ್ನೆ ಸರಿಯಾಗಿ ಓದ್ಕೊಡ್ರಿ. ಏನ್ರಿ? ನೂರ ಮೂವತ್ತೈದು ಎಪ್ಪತ್ತೈದರ ಮ ಸ ಮತ್ತು ಇಪ್ಪತ್ತಾರ ಇಪ್ಪತ್ತರ ಲಸ ಅ ವನ್ನು ಕಂಡುಹಿಡ್ರಿ. ಇವೆರಡದು ಏನಪ್ಪಾ ಅಂತಂದ್ರೆ ಲಸ ಅ ಕಂಡುಹಿಡಿ ಅಂದ್ರಿ. ಇದನ್ನ ಅವಿಭಾಜ್ಯ ಅಪವರ್ತಿಸುವಿಕೆ ಕ್ರಮದಿಂದ ಕಂಡುಹಿಡಿಯೋಣಂತ. ಹದಿನೈದನ್ನ ಅವಿಭಾಜ್ಯ ಅಪವರ್ತಿಸುವಿಕೆ ಕ್ರಮದಿಂದ ಅಪವರ್ತಿಸಿದ್ರೆ ಏನಾಗುತ್ತೆ? ಇದನ್ನ ಮೂರಿಂದ ಭಾಗ ಹೋಗುತ್ತಾ, ಮೂರ ಐದು ಹದಿನೈದು, ಇದು ಐದರಿಂದ ಭಾಗ ಹೋಗುತ್ತಾ, ಐದು ಒಂದ್ಲೆ ಐದು. ಓಕೆ, ಇದನ್ನ ಮಾಡುವಂತ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಆಲ್ರೆಡಿ ನಮ್ಮ ಮೂರು ಇಂಟು ಐದು ಅಂತಂದ್ರೆ ಆಲ್ರೆಡಿ ಬಂದದ. ಆದ್ರೂ ಇದನ್ನ ಈ ಲೆಕ್ಕಕ್ಕಂತಂದೇಳಿ ಸೆಪರೇಟ್ ಆಗಿ ಮಾಡ್ಕೊಳ್ಳೋಣ. ಇದು ಎದರಿಂದ ಭಾಗ ಹೋಗುತ್ತಾ? ಎರಡರಿಂದ ಭಾಗ ಹೋಗುತ್ತಾ? ಎರಡೊಂದ್ಲೆ ಎರಡು, ಮುಂದೊಂದು ಸೊನ್ನೆ ಬರ್ಕೋತೀವಿ. ಎರಡ ಐದ್ಲೆ ಹತ್ತು, ನಂತರ ಐದು ಒಂದ್ಲೆ ಐದು. ಓಕೆ, ಹದಿನೈದನ್ನ ನಾವು ಬಿಡಿಸಿ ಬರ್ದ್ವಿ ಅಂದ್ರೆ ಏನಾಗತ್ರಿ? ಮೂರು ಇಂಟು ಐದು, ಘಾತಾಂಕ ಇದು ಒಂದು, ಇದಕ್ಕೂ ಒಂದು. ನಂತರ ಇಪ್ಪತ್ತು ಈಸ್ಕೊಂಡು ಏನ್ರಿ? ಎರಡು ಇಂಟು ಎರಡು, ಇದು ಇಲ್ಲಿ ಘಾತಾಂಕ ನಂತರ ಬರೆಯೋಣ ಅಂತ. ಎರಡು ಇಂಟು ಎರಡು ಇಂಟು ಐದು. ಓಕೆ, ಮೂರು ಘಾತ ಒಂದು ಇಂಟು ಐದು ಘಾತ ಒಂದು, ಎರಡು ಘಾತ ಎರಡು ಇಂಟು ಐದು ಘಾತ ಒಂದು. ಸರಿನಾ? ಇವುಗಳೆಲ್ಲ ಸ ಅ ಅಂತಾರೆ. ಓಕೆ, ಏನ್ರಿ? ಹದಿನೈದು ಮತ್ತು ಇಪ್ಪತ್ತರ ಲಸ ಈ ತರನಾದ್ರೂ ಬರ್ರಿ, ಒಂದೇಕ್ ಹದಿನೈದು ಮತ್ತು ಇಪ್ಪತ್ತು ಬರದ ಅಂತ ಲಸ ಆದ್ರೂ ಬರ್ರಿ, ತೊಂದರೆ ಇಲ್ಲ. ಲಸ ಕಂಡುಹಿಡಿಬೇಕಂದ್ರೆ ಏನ್ ಮಾಡ್ತೀವಿ? ಎಲ್ಲವನ್ನು ಬರ್ಕೋತೀವಿ. ಮೊದ್ಲಕ್ಕೆ ಸಾಂದ್ ಯಾವ್ದದ್ರಿ? ಎರಡದ, ಆನಂತರ ಮೂರದ, ಆನಂತರ ಐದದ. ಇಲ್ಲಿ ಎರಡು ಈ ಕಡೆ ಐತಿ, ಈ ಕಡೆ ಐತಿ ಅಂದ್ರೆ ಎರಡು ಸರಿ ಬರೆಯುವಂತ ಅವಶ್ಯಕತೆ ಇಲ್ರಿ, ಒಂದ್ ಸರಿ ಬರೆದ್ರೆ ಸಾಕು. ಓಕೆನಾ? ಘಾತಾಂಕವನ್ನು ನೋಡಿದ್ರೆ ಮಹತ್ತಮ ಘಾತಾಂಕವನ್ನು ನೋಡ್ತೀವಿ. ಎರಡರದ ಅತಿ ಹೆಚ್ಚು ಘಾತಾಂಕ ಎಷ್ಟು ಅಂದ್ರೆ ಎರಡದ, ಇಲ್ಲೆಲ್ಲಾ ಕಡೆ ಒಂದದ, ಬರೆಯುವಂತ ಅವಶ್ಯಕತೆ ಇಲ್ಲ. ಓಕೆ, ಇವಿಷ್ಟು ಗುಣಿಸ್ರಿ, ಅದೇನಾಗಿರ್ತೈತಿ ಏನಂದ್ರ ನಮ್ಮ ಹದಿನೈದು ಮತ್ತು ಇಪ್ಪತ್ತರದ್ದು ಲಸ ಆಗಿರ್ತದೆ. ಎರಡೈಲೆ ನಾಲ್ಕು, ನಾಲ್ಕು ಮೂರ್ಲೆ ಹನ್ನೆರಡು, ಹನ್ನೆರಡು ಐದ್ಲೆ ಅರವತ್ತು ಏನಾಗಿರ್ತೈತಿ ಅಂದ್ರೆ ಅವುಗಳ ಲಸ ಆಗಿರ್ತದೆ. ಸರಿನಾ? ರೈಟ್. ಸೊ ಈ ರೀತಿ ಲೆಕ್ಕ ಸ್ವಲ್ಪ ಏನಾದ್ರು ಲೆಂದಿ ಇದ್ದಂತ ಲೆಕ್ಕ ಇತ್ತಂದ್ರ ಸ್ವಲ್ಪ ಸಾವಕಾಶ ಓದ್ರಿ, ನಿಮ್ಗೆ ಏನಾಗುತ್ತೆ ಅಂತಂದ್ರ ಅರ್ಥ ಆಗುತ್ತ. ಸೊ ನಮ್ಗೇನಾದ್ರೂ ಒಂದು ಏನಾದ್ರೂ ನಮ್ಗೆ ಓದಿದ್ ಚೆನ್ನಾಗಿ ಅರ್ಥ ಆಗ್ಬೇಕು ಅಂತಂತಂದ್ರ ಫಾಸ್ಟ್ ಆಗಿ ಓದಿದ್ರೆ ನಮ್ಗೆ ಅರ್ಥ ಆಗಲ್ರಿ. ಸ್ವಲ್ಪ ಸಾವಕಾಶ ಓದಿದ್ವಿ ಅಂತಂದ್ರ ಅದೇನಪ್ಪಾ ಅಂದ್ರೆ ಸ್ವಲ್ಪ ಚೆನ್ನಾಗಿ ಏನಂತಂದ್ರ ಅರ್ಥ ಆಗಿರ್ತೈತಿ. ನಂತರ ಅರವತ್ತ ಒಂದನೇ ಪ್ರಶ್ನೆ, ಹನ್ನೆರಡು, ಹದಿನೈದು ಮತ್ತು ಇಪ್ಪತ್ತೊಂದರ ಪೂರ್ಣಾಂಕಗಳ ಲಸ ಅ ಮತ್ತು ಮಸ ಅಗಳ ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡ್ರಿ. ಏನ್ರಿ ಲಸ ಮತ್ತು ಮಸ ಅಗಳನ್ನು ಅವಿಭಾಜ್ಯ ಅಪವರ್ತನದಿಂದ ಕಂಡುಹಿಡ್ರಿ ಅಂತ ಹೇಳಿದ್ರೆ ಸರಿ, ಇವುಗಳ ಅವಿಭಾಜ್ಯ ಅಪವರ್ತಿಸುವಿಕೆ ಕ್ರಮದಿಂದ ಅಪವರ್ತಿಸೋಣಂತ. ಓಕೆ, ಸಂಖ್ಯೆಗಳು ಯಾವ್ಯಾವ? ಹನ್ನೆರಡು, ಹದಿನೈದು ಮತ್ತು ಇಪ್ಪತ್ತ ಒಂದು. ಹನ್ನೆರಡು, ಹದಿನೈದು, ಇಪ್ಪತ್ತೊಂದು. ಹನ್ನೆರಡರದ್ದು ಅವಿಭಾಜ್ಯ ಅಪವರ್ತಿಸುವಿಕೆ ಕ್ರಮದಿಂದ ನಾವು ಅಪವರ್ತಿಸಿದ್ವಿ ಅಂದ್ರೆ ಇದು ಎರಡರಿಂದ ಭಾಗ ಹೋಗುತ್ತೆ, ಎರಡು ಮೂರಲೆ ಆರು, ನಂತರ ಇದು ಎರಡರಿಂದ ಭಾಗ ಹೋಗುತ್ತೆ, ಎರಡು ಮೂರಲೆ ಆರು, ನಂತರ ಇದು ಮೂರಿಂದ ಭಾಗ ಹೋಗುತ್ತೆ, ಮೂರು ಒಂದ್ಲೆ ಮೂರು. ನಂತರ ಹದಿನೈದು, ಇದು ಎರಡರಿಂದ ಭಾಗ ಹೋಗಲ್ರಿ, ಮೂರಿಂದ ಭಾಗ ಹೋಗ್ತದೆ, ಮೂರು ಐದ್ಲೆ ಹದಿನೈದು, ನಂತರ ಇದು ಐದರಿಂದ ಭಾಗ ಹೋಗುತ್ತೆ, ಐದು ಒಂದ್ಲೆ ಐದು. ನಂತರ ಇಪ್ಪತ್ತ ಒಂದು, ಇದು ಮೂರಿಂದ ಭಾಗ ಹೋಗುತ್ತೆ ರೀ, ಮೂರ ಏಳೇ ಇಪ್ಪತ್ತೊಂದು, ಇದು ಏಳರಿಂದ ಭಾಗ ಹೋಗುತ್ತ, ಏಳು ಒಂದ್ಲೆ ಏಳು. ರೈಟ್. ಸೊ ಹನ್ನೆರಡು, ಹದಿನೈದು ಮತ್ತು ಇಪ್ಪತ್ತೊಂದನ್ನ ನಾವು ಬಿಡ್ಬಿಡಿಸಿ ಬರ್ದ್ವಿ ಅಂದ್ರೆ ಏನಾಗುತ್ತೆ ಏನ್ರಿ, ಇವುಗಳ ಅವಿಭಾಜ್ಯ ಅಪವರ್ತಿ ಅಪವರ್ತನಗಳ ಇದ್ರೊಳಗೆ ಬರ್ದ್ವಿ ಅಂದ್ರೆ ಗುಣಲಬ್ಧ ತರ ಬರ್ದ್ವಿ ಅಂತಂದ್ರೆ ಎರಡು ಇಂಟು ಎರಡು ಇಂಟು ಮೂರು is equal to ಏನಾಗುತ್ತೆ ರೀ, ಎರಡು ಘಾತ ಎರಡು ಇಂಟು ಮೂರು. ಆ ನಂತರ ಹದಿನೈದನ್ನ ಯಾವ ರೀತಿ ಬರಿತೀವಿ ರೀ, ಮೂರು ಇಂಟು ಐದು, ಮೂರು ಇಂಟು ಐದು. ನಂತರ ಇಪ್ಪತ್ತೊಂದನ್ನು ಯಾವ ರೀತಿ ಬರಿತೀವಿ ರೀ, ಮೂರು ಇಂಟು ಏಳು is equal to ಮೂರು ಇಂಟು ಏಳು. ಓಕೆ, ಹನ್ನೆರಡು, ಹದಿನೈದು, ಇಪ್ಪತ್ತ ಒಂದರ ಲ ಸ ಅ ಏನ್ ಕಂಡುಹಿಡಿತಾರೆ ಇವು? ಮಸ ಮತ್ತು ಲಸ ಮತ್ತು ಮಸಗಳನ್ನು ಕಂಡುಹಿಡಿ ಅಂದ್ರೆ ಸರಿ, ಮೊದಲಕ್ಕೆ ಲಸ ಕಂಡುಹಿಡೋಣ, ನಂತರ ಮಸ ಕಂಡುಹಿಡಿಯೋಣ. ಲಸ ಅಂದ್ರೆ ಏನ್ ಬರ್ತೀರಿ, ಎಲ್ಲವನ್ನು ಬರ್ಕೋತೀವಿ. ಇಲ್ಲಿ ಎಲ್ಲವನ್ನು ಅಂದ್ರೆ ಏನ್ ಬರ್ತೀರಿ, ಎರಡದ, ನಂತರ ಇಲ್ಲಿ ಮೂರು ಕಡೆ ಮೂರದ, ಮೂರು ಬರ್ಕೊಳ್ಳೋಣ, ನಂತರ ಇಲ್ಲಿ ಐದದ ಅದನ್ನ ಬರ್ಕೊಳ್ಳೋಣ, ಇಲ್ಲಿ ಏನಾದ್ರಿ ಏಳದ ಅದನ್ನ ಬರ್ಕೊಳ್ಳೋಣ. ರೈಟ್. ನಂತರ ದೊಡ್ಡ ಘಾತಾಂಕವನ್ನ ಬರ್ಕೋತೀವಿ. ದೊಡ್ಡ ಘಾತಾಂಕ ಎರಡರದ್ದು ಏನಪ್ಪಾ ಅಂತಂದ್ರೆ ಎರಡದ. ಓಕೆ, ಉಳಿದು ಇಲ್ಲಿ ಏನಪ್ಪಾ ಅಂದ್ರೆ ಏನೂ ಇಲ್ಲ, ಏನೂ ಇಲ್ಲ ಅಂತಂದ್ರೆ ಏನ ಏನ್ ಇರ್ತೈತ್ರಿ, ಒಂದ್ ಇರ್ತೈತಿ. ಓಕೆ, ಸೊ ನಾವು ಒಂದನ್ನ ಬರೆಯುವಂತ ಅವಶ್ಯಕತೆ ಇಲ್ಲ, ಅದು ಒಂದು ಬರೀಲಿಲ್ಲ ಅಂದ್ರೂ ಅದು ಇರ್ತದೆ. ಓಕೆ, ಇವುಗಳನ್ನ ಗುಣಾಕಾರ ಮಾಡಿದ್ರೆ ನಮ್ಗೆ ಲಸ ಸಿಗ್ತೈತಿ. ಎರಡೆಲೆ ನಾಲ್ಕು, ನಾಲ್ಕು ಮೂರ್ಲೆ ಹನ್ನೆರಡು, ಹನ್ನೆರಡು ಐದ್ಲೆ ಅರವತ್ತು, ಅರವತ್ತೇಳೆ ಆರೇಳೆ ನಲವತ್ತೆರಡು, ಮುಂದೊಂದು ಸೊನ್ನೆ, ನಾಲ್ಕುನೂರ ಇಪ್ಪತ್ತು ಬಂದಿರ್ತೈತಿ. ರೈಟ್. ಸೊ ಇವುಗಳ ಮ ಸ ಅ ಹನ್ನೆರಡು, ಹದಿನೈದು, ಇಪ್ಪತ್ತೊಂದರ ಮ ಸ ಅ ಏನ್ ಬರ್ತ್ರಿ? ಮಸ ಅಂದ್ರೆ ಏನ್ ಬರಿತೀವ್ರಿ? ಕಾಮನ್ ಆಗಿದ್ದನ್ನ ಅಷ್ಟೇ ಬರಿತೀವಿ, ಸಾಮಾನ್ಯವಾಗಿದ್ದನ್ನ ಅಷ್ಟೇ ಬರಿತೀವಿ. ಇಲ್ಲಿ ಎರಡದ, ಇಲ್ಲಿ ಇಲ್ಲಿಲ್ಲ, ಬರೆಯಾಕ ಬರಲ್ಲ. ಇಲ್ಲಿ ಮೂರದ, ಇಲ್ಲಿ ಮೂರದ, ಇಲ್ಲಿ ಮೂರದ, ಅದನ್ನ ಬರಿಬೋದು. ಆ ನಂತರ ಇಲ್ಲಿ ಐದ್ ಐತಿ, ಇಲ್ಲಿ ಎರಡು ಕಡೆ ಇಲ್ಲ, ಇಲ್ಲಿ ಏಳು ಐತಿ, ಇಲ್ಲಿ ಎರಡು ಕಡೆ ಇಲ್ಲ, ಅವನ್ ಬರೀಲಿಕ್ಕೆ ಬರಲ್ಲ. ಘಾತಾಂಕ ಒಂದು ಬರೆದ್ರು ಸರಿ, ಬರಿಲ್ಲ ಅಂದ್ರೆ ಸರಿ. ಹಂಗಂದ್ರ ಹನ್ನೆರಡು, ಹದಿನೈದು ಮತ್ತು ಇಪ್ಪತ್ತೊಂದರ ಮಸ ಏನಾಗಿರ್ತೈತಿ ಅಂದ್ರೆ ಮೂರಾಗಿರ್ತೈತಿ. ಆನಂತರ ಲಸ ಏನಾಗಿರ್ತೈತಿ ಅಂದ್ರೆ ನಾಲ್ಕುನೂರ ಇಪ್ಪತ್ತು ಆಗಿರ್ತೈತಿ. ರೈಟ್, ಓಕೆ. ನಂತರ ಅರವತ್ತ ಎರಡನೆಯ ಲೆಕ್ಕ ಏನದ ನೋಡ್ರಿ. ಆರು, ಎಪ್ಪತ್ತೆರಡು ಮತ್ತು ನೂರ ಇಪ್ಪತ್ತು ಈ ಪೂರ್ಣಾಂಕಗಳ ಲಸ ಮತ್ತು ಮಸಗಳ ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡ್ರಿ. ಏನ್ರಿ? ಲಸ ಮತ್ತು ಮಸಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡ್ರಿ ಅಂತ ಹೇಳಿದ್ದಾರೆ. ಯಾವ ಸಂಖ್ಯೆ ರೀ ಅವು? ಆರು, ಎಪ್ಪತ್ತೆರಡು ಮತ್ತು ಒಂದೂರ ಇಪ್ಪತ್ತು. ಇದೇ ವಿಧಾನದಿಂದ ಕಂಡುಹಿಡಿತೇವ್ರಿ. ಸೇಮ್ ಏನ್ ಮೇಲೆ ಏನ್ ಮಾಡ್ತೀವಲ್ಲ ಅದೇ ರೀತಿ ಮಾಡ್ತೀವಿ. ಆರರ ಅವಿಭಾಜ್ಯ ಅಪವರ್ತಿಸುವಿಕೆ ಕ್ರಮದಿಂದ ಮಾಡಿದ್ವಿ ಅಂದ್ರೆ ಎರಡ ಮೂರ್ಲೆ ಆರು, ಮೂರ ಒಂದ್ಲೆ ಮೂರು. ನಂತರ ಎಪ್ಪತ್ತೆರಡರಿಂದ ಅವಿಭಾಜ್ಯ ಅಪವರ್ತನಗಳನ್ನ ಕಂಡುಹಿಡಿತೀವಿ. ಇದು ಎರಡರಿಂದ ಭಾಗ ಹೋಗುತ್ತೆ ರೀ, ಎರಡರಿಂದ ಎರಡು ಮೂರ್ಲೆ ಆರು, ಒಂದು ಉಳಿತು ಹನ್ನೆರಡು ಆಯ್ತು, ಎರಡು ಆರ್ಲೆ ಹನ್ನೆರಡು. ನಂತರ ಇದು ಎರಡರಿಂದ ಭಾಗ ಹೋಗುತ್ತೆ, ಎರಡು ಒಂದ್ಲೆ ಎರಡು, ಒಂದು ಉಳಿತು, ಎರಡು ಎಂಟ್ಲೆ ಹದಿನಾರು. ನಂತರ ಇದು ಎರಡರಿಂದ ಭಾಗ ಹೋಗುತ್ತೆ ರೀ, ಎರಡು ಒಂಬತ್ತಲೆ ಹದಿನೆಂಟು. ಇದು ಮೂರರಿಂದ ಭಾಗ ಹೋಗುತ್ತೆ, ಮೂರು ಮೂರ್ಲೆ ಒಂಬತ್ತು. ನಂತರ ಇದು ಮೂರಿಂದ ಭಾಗ ಹೋಗುತ್ತೆ, ಮೂರು ಒಂದ್ಲೆ ಮೂರು. ನಂತರ ನೂರ ಇಪ್ಪತ್ತು, ಇದು ಎರಡರಿಂದ ಭಾಗ ಹೋಗುತ್ತೆ ರೀ, ಸರಿನಾ? ಎರಡು ಆರ್ಲೆ ಹನ್ನೆರಡು, ಮುಂದೊಂದು ಸೊನ್ನೆ. ನೆಕ್ಸ್ಟ್ ಇದು ಎರಡರಿಂದ ಭಾಗ ಹೋಗುತ್ತೆ, ಎರಡು ಮೂರ್ಲೆ ಆರು, ಮುಂದೊಂದು ಸೊನ್ನೆ. ನೆಕ್ಸ್ಟ್ ಇದು ಎರಡರಿಂದ ಭಾಗ ಹೋಗುತ್ತೆ, ಎರಡು ಒಂದ್ಲೆ ಎರಡು, ಒಂದು ಉಳಿತ್ರಿ ಹತ್ತಾಯ್ತು, ಎರಡು ಐದ್ಲೆ ಹತ್ತು. ಇದು ಎರಡರಿಂದ ಭಾಗ ಹೋಗಲ್ರಿ, ಮೂರಿಂದ ಭಾಗ ಹೋಗುತ್ತೆ, ಮೂರ ಐದ್ಲೆ ಹದಿನೈದು. ನಂತರ ಇದು ಐದರಿಂದ ಭಾಗ ಹೋಗುತ್ತೆ, ಐದು ಒಂದ್ಲೆ ಐದು. ಇವುಗಳನ್ನ ಸಪ್ರೇಟ್ ಸಪ್ರೇಟ್ ಆಗಿ ಬರ್ಕೋರಿ. ಇದೇನಾಗುತ್ತೆ? ಆರು ಈಕ್ವಲ್ ಟು ಎರಡು ಇಂಟು ಮೂರು, ಎಪ್ಪತ್ತ ಎರಡು is equal to ಒಂದು ಎರಡು ಮೂರು. ಎರಡು ಸರಿ ಎಷ್ಟು ಸರಿ ಬಂತ್ರಿ? ಮೂರು ಸರಿ ಬಂದೈತ್ರಿ. ಇಂಟು ಎರಡು, ಮೂರು ಎಷ್ಟು ಸರಿ ಬಂತ್ರಿ? ಎರಡು ಸರಿ ಬಂದದ, ಮೂರು ಇಂಟು ಮೂರು ಎಪ್ಪತ್ತೆರಡು. ನಂತರ ಒಂದು ನೂರ ಇಪ್ಪತ್ತು. ಓಕೆ, ಎರಡು ಎಷ್ಟು ಸರಿ ಬಂತ್ರಿ? ಮೂರು ಸರಿ ಬಂದೈತಿ. ಆನಂತರ ಮೂರು ಎಷ್ಟು ಸರಿ ಬಂದೈತ್ರಿ? ಒಂದು ಸರಿ, ಐದು, ಒಂದು ಸರಿ. Is equal to ಇದೇನ್ರಿ? ಎರಡು ಇಂಟು ಮೂರು, ಘಾತಾಂಕ ಏನಿಲ್ಲ ಅಂದ್ರೆ ಒಂದು ಬರ್ಕೋತೀವಿ. ಒಂದು ಎರಡು ಮೂರು, ಎರಡು ಮೂರು ಸರಿ ಬಂದೈತಿ, ಎರಡು ಘಾತ ಮೂರು, ಮೂರು ಎರಡು ಸರಿ ಬಂದೈತಿ, ಮೂರು ಘಾತ ಎರಡು. ಇಲ್ಲಿ ಎರಡು ಎಷ್ಟು ಸರಿ ಬಂದೈತ್ರಿ? ಮೂರು ಸರಿ ಬಂದದ, ಎರಡು ಇಂಟು ಮೂರು, ಮೂರು ಒಂದು ಸರಿ ಬಂದೈತಿ, ಮೂರು ಘಾತ ಒಂದು, ಐದು ಒಂದು ಸರಿ ಬಂದೈತಿ, ಐದು ಘಾತ ಒಂದು. ರೈಟ್. ನಂತರ ಇವುಗಳದ್ದು ಲಸ ಮತ್ತು ಮಸ ಕಂಡುಹಿಡಿಬೇಕು. ಏನ್ರಿ? ಆರು, ಎಪ್ಪತ್ತೆರಡು, ಒಂದು ನೂರ ಇಪ್ಪತ್ತರ ಲ ಸ ಲಸ ಏನ್ ಬರ್ತ್ರಿ? ಎಲ್ಲಾ ಸಂಖ್ಯೆಗಳನ್ನ ಬರ್ಕೋತೀವಿ. ಇಲ್ಲಿ ಎರಡು ಎಲ್ಲಾ ಕಡೆನೂ ಐತಿ, ಬರ್ಕೊಳ್ಳೋಣ. ಇಲ್ಲಿ ಮೂರು ಎಲ್ಲಾ ಕಡೆ ಐತಿ, ಬರ್ಕೊಳ್ಳೋಣ. ಇಲ್ಲಿ ಇಲ್ಲಿ ಕಾಮನ್ ಆಗಿದ್ದು ಆಯ್ತು, ಸಾಮಾನ್ಯವಾಗಿದ್ದು ಆಯ್ತು. ಉಳಿದಿದ್ದು ಏನಪ್ಪಾ ಅಂತಂದ್ರೆ ಎಕ್ಸ್ಟ್ರಾ ಏನೈತಿ ಅಂತಂದ್ರೆ ಐದೈತಿ, ಅದನ್ನ ಬರ್ಕೊಳ್ಳೋಣ. ಈಗ ಘಾತಾಂಕವನ್ನ ನೋಡೋದಾಯ್ತು ಅಂತಂದ್ರೆ ಎರಡರ ಅತಿ ಹೆಚ್ಚು ಘಾತಾಂಕ ಎಷ್ಟದ್ರಿ? ಮೂರದ. ಮೂರದ ಅತಿ ಹೆಚ್ಚು ಘಾತಾಂಕ ಎಷ್ಟದ್ರಿ? ಎರಡದ. ಐದರ ಘಾತಾಂಕ ಏನದ್ರಿ? ಒಂದದ. ಓಕೆ, ಎರಡು ಘಾತ ಮೂರು ಅಂತಂದ್ರೆ ಎಷ್ಟು ಬರ್ತ್ರಿ? ಎಂಟು. ಮೂರು ಘಾತ ಎರಡು ಅಂತಂದ್ರೆ ಎಷ್ಟು ಬರ್ತ್ರಿ? ಒಂಬತ್ತು ಇಂಟು ಐದು. ಐದು ಎಂಟ್ಲೆ ನಲವತ್ತು, ಒಂಬತ್ತು ನಾಲ್ಕಲೆ ಮೂವತ್ತಾರು, ಏನ್ ಬರ್ತ್ರಿ? ಮುನ್ನೂರ ಅರವತ್ತು ಬರ್ತದೆ. ರೈಟ್. ಸೊ ಇವುಗಳದ್ದು ಮಸ ಆರು ಎಪ್ಪತ್ತೆರಡು ಒಂದೂರ ಇಪ್ಪತ್ತರ ಮ ಸ ಏನ್ರಿ ಸಾಮಾನ್ಯವಾಗಿ ಇದನ್ನ ಬರ್ಕೋತೀವಿ. ಎಲ್ಲಾ ಕಡೆನೂ ಎರಡದ ಬರ್ಕೊಳ್ಳೋಣ. ಇಲ್ಲಿ ಎಲ್ಲಾ ಕಡೆ ಮೂರದ ಬರ್ಕೊಳ್ಳೋಣ. ಇಲ್ಲ ಐದು ಇಲ್ಲ ಐತಿ, ಇವೆಲ್ಲ ಎರಡು ಕಡೆ ಎಲ್ಲ ಬರ್ಕೊಳ್ಳಿಕ್ಕೆ ಬರುದಿಲ್ಲ. ಅಂತ ಸಣ್ಣ ಘಾತಾಂಕವನ್ನು ನೋಡ್ತೀವಿ. ಇಲ್ಲಿ ಒಂದದ ಮೂರದ, ಇಲ್ಲಿ ಮೂರದ, ಸಾಂದ್ ಯಾವ್ದಾಗತ್ರಿ? ಒಂದಾಗತ್ತ. ಆ ನಂತರ ಇಲ್ಲಿ ಒಂದದ ಎರಡದ ಮತ್ತೊಂದದ, ಸಾಂದ್ ಯಾವ್ದಾಗತ್ರಿ? ಒಂದಾಗತ್ತ. ಮೂರ್ ಎರಡ್ಲೆ ಆರು, ಇದ್ರದ್ದು ಏನಾಗಿರ್ತೈತಿ ಅಂತಂದ್ರೆ ಮಸ ಆಗಿರ್ತೈತಿ. ಓಕೆ, ಸೊ ನಾನು ನಿಮ್ಗೆ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಹೇಳಿಕ್ಕೆ ಇಷ್ಟಪಡ್ತೀನಿ. ಏನಂತಂದ್ರೆ ಈಗ ಒಂದು ಸಂಖ್ಯೆ ಉಳಿದ ಎರಡೂ ಸಂಖ್ಯೆಗಳ ಅಪವರ್ತನ ಆಗಿತ್ತಪ್ಪ ಅಂತಂದ್ರ ಅದೇ ಏನಾಗಿರ್ತೈತಿ ಅಂತಂದ್ರ ಅದರ ಮಸ ಆಗಿರ್ತೈತಿ. ಇಲ್ಲ ಆರು ಎಪ್ಪತ್ತೆರಡು ಮತ್ತು ನೂರ ಇಪ್ಪತ್ತರ ಅಪವರ್ತನ ಆಗೈತಿ, ಹಂಗಾಗಿ ಅದೇನಾಗಿರ್ತೈತಿ ಅಂತಂದ್ರ ಆರು ಅದ್ರದ್ದು ಮಸ ಆಗಿರ್ತೈತಿ. ಓಕೆ, ರೈಟ್. ಸೊ ಇದನ್ನ ಪಾಸ್ ಮಾಡ್ಕೊಂಡು ಕಾಪಿ ಮಾಡ್ಕೊಳ್ರಿ. ನಂತರ ಅರವತ್ತ ಮೂರನೇ ಲೆಕ್ಕವನ್ನ ಡಿಸ್ಕಸ್ ಮಾಡೋಣ. ಓಕೆ, ಸೊ ಅರವತ್ತ್ ಮೂರನೇ ಲೆಕ್ಕ ಏನದ ನೋಡ್ರಿ. ಮೂವತ್ತೆರಡು ಸದಸ್ಯರುಳ್ಳ ಭೂದಳದ ತುಕಡಿಯ ಹಿಂದೆ ಆರ್ನೂರ ಹದಿನಾರು ಸದಸ್ಯರುಳ್ಳ ಭೂದಳ ಸೈನಿಕರ ಗುಂಪು ಒಂದು ಪಥಸಂಚಲನದಲ್ಲಿ ಚಲಿಸಬೇಕಾಗಿದೆ. ಆ ಎರಡು ತಂಡಗಳು ಒಂದೇ ಸಂಖ್ಯೆಯ ಕಂಬಸಾಲುಗಳಲ್ಲಿ ಚಲಿಸಬೇಕಾದರೆ ಗರಿಷ್ಠ ಎಷ್ಟು ಕಂಬಸಾಲುಗಳಲ್ಲಿ ಈ ರೀತಿ ಚಲಿಸಬಹುದು? ಪ್ರತಿ ತಂಡದ ಅಡ್ಡ ಸಾಲುಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಓಕೆ, ಸೊ ಈ ರೀತಿಯಾದಂತಹ ಪ್ರಶ್ನೆಗಳು ಬಂದವು ಅಂತಂದ್ರೆ ನಾನು ನಿಮಗೆ ದಟ್ ಇದನ್ನ ಇದನ್ನ ಹೇಳ್ಬೇಕಾದಾಗ ಹೇಳಿದ್ದೆ ರೀ. ಎರಡು ಹಂತದ ಪ್ರಶ್ನೆಗಳನ್ನ ನಾನು ಸಾಲ್ವ್ ಮಾಡ್ಬೇಕಾದಾಗ ಹೇಳಿದ್ದೆ. ಅದು ನೆನಪಿತ್ತು ಅಂದ್ರೆ ಸರಿ, ಇಲ್ಲಾಂದ್ರೆ ನಾ ಇನ್ನೊಂದ್ಸರಿ ರಿಪೀಟ್ ಮಾಡ್ತೇನೆ ರೀ. ಈ ರೀತಿಯಾದಂತಹ ಪ್ರಶ್ನೆಗಳು ಬಂದವು ಅಂತಂತಂದ್ರ ನಾವ್ ಏನ್ ಕಂಡುಹಿಡಿಬೇಕು, ಏನ್ ಮೊದ್ಲಕ್ಕೆ ಡಿಸೈಡ್ ಮಾಡ್ಬೇಕಾಗಿದ್ದು ಏನಂತಂದ್ರ ಬರುವಂತಹ ಉತ್ತರ ಕೊಟ್ಟಿರುವಂತಹ ಸಂಖ್ಯೆಗಳಿಂದ ಅದಕ್ಕಿಂತ ಕಡಿಮೆ ಬರ್ಬೇಕಾ. ಸಾರಿ, ನಾ ಇನ್ನೊಂದ್ಸರಿ ರಿಪೀಟ್ ಮಾಡ್ತೇನೆ ರೀ. ಈಗ ಈ ರೀತಿಯಾದಂತ ಲೆಕ್ಕಗಳನ್ನ ಕೇಳಿದ್ರ ಅಂತಂತಂದ್ರ ನಾವು ಡಿಸೈಡ್ ಮಾಡ್ಬೇಕಾಗಿದ್ದು ಏನಂತಂದ್ರ ಕೊಟ್ಟು ಏನ್ರಿ ಬರುವಂತ ಉತ್ತರ ಕೊಟ್ಟಿರುವ ಸಂಖ್ಯೆಗಿಂತ ಕಡಿಮೆ ಬರ್ಬೇಕಾ ಅಥವಾ ಹೆಚ್ಚು ಬರ್ಬೇಕಾ ಅಂತ ಡಿಸೈಡ್ ಮಾಡ್ರಿ. ಒಂದ್ ವೇಳೆ ಕೊಟ್ಟಿರೋ ಸಂಖ್ಯೆಗಿಂತ ಕಡಿಮೆ ಬರ್ಬೇಕು ಅಂದ್ರ ಮಸ ಕಂಡಿಡ್ತೀವಿ, ಕೊಟ್ಟಿರುವ ಸಂಖ್ಯೆಗಿಂತ ಹೆಚ್ಚಿಗೆ ಬರ್ಬೇಕಾಗಿತ್ತು ಅಂತಂದ್ರ ಲಸಾವನ್ನ ಕಂಡುಹಿಡಿತೀವಿ. ಓಕೆ, ರೈಟ್. ಸೊ ಹಂಗಂದ್ರೆ ಇಲ್ಲಿ ಎರಡು ತುಕಡಿಗಳದಾವ್ರಿ. ಎರಡು ಏನಪ್ಪಾ ಅಂದ್ರೆ ಸೈನ್ಯದ ತುಕಡಿಗಳದಾವು. ಒಂದು ಮೂವತ್ತೆರಡು ಜನ ಇದ್ದಿದ್ದು, ಇನ್ನೊಂದು ಆರ್ನೂರ ಹದಿನಾರು ಜನ ಇದ್ದಿದ್ದು. ಓಕೆ, ಸೊ ಇದ್ರೊಳಗ ಪಥ ಸಂಚಲನ ಮಾಡ್ಬೇಕು ಅಂತಂದ್ರ ಮೂವತ್ತೆರಡಕ್ಕಿಂತ ಒಂದ್ ಸಾಲೊಳಗ ಮೂವತ್ತೆರಡಕ್ಕಿಂತ ಕಡಿಮೆ ಬರ್ಬೇಕಾ, ಮೂವತ್ತೆರಡು ಮತ್ತು ಆರ್ನೂರ ಹದಿನಾರಕ್ಕಿಂತ ಕಡಿಮೆ ಬರ್ಬೇಕಾ, ಹೆಚ್ಚಿಗೆ ಬರ್ಬೇಕಾ ಅಂತಂದ್ರೆ ಆಬ್ವಿಯಸ್ಲಿ ಏನಾಗಿರ್ಬೇಕು ಅಂದ್ರೆ ಕಡಿಮೆ ಬರ್ಬೇಕ್ರಿ. ಹಂಗ ಅಂದ್ರೆ ನಾವೇನ್ ಮಾಡ್ಬೇಕು ಅಂತಂದ್ರೆ ಮಸವನ್ನ ಕಂಡು ಹಿಡಿತೀವಿ, ಸರಿನಾ? ರೈಟ್. ಸೊ ಮತ್ತೆ ಆಗ್ತಡ ಮಸವನ್ನ ಕಂಡು ಹಿಡಿಯುವಂತ ಅರವತ್ತ ಮೂರನೆಯ ಲೆಕ್ಕ, ಅರವತ್ತ ಮೂರನೇ ಲೆಕ್ಕ ಮೂವತ್ತ ಎರಡು ಮತ್ತು ಆರ್ನೂರ ಹದಿನಾರು. ಇದ್ರೊಳಗ ಏನಪ್ಪಾ ಅಂತಂತಂದ್ರೆ ಈ ರೀತಿಯಾಗಿ ಇದ್ದಿದ್ದು ಏನಪ್ಪಾ ಅಂತಂತಂದ್ರೆ ಕಂಬ ಸಾಲುಗಳು. ಸೊ ನಾವು ಸ್ಕೂಲ್ ಒಳಗೆ ಏನಾದ್ರು ಪೇರೆ ಪ್ರೇಯರ್ ನಿಲ್ತೀವಲ್ರಿ, ಅವು ಏನಾಗಿರ್ತಾವ ಅಂದ್ರೆ ಸ್ಟೇಟ್ ಆಗಿರೋದು ಏನಂತಂದ್ರೆ ಕಂಬ ಸಾಲ ಆಗಿರ್ತಾವು. ಆ ನಂತರ ದಟ್ ಅಡ್ಡ ಈ ತರ ಇರುವ ಏನಪ್ಪಾ ಅಂತಂದ್ರ ಇವೇನಾಗಿರ್ತಾವ್ರಿ, ಅಡ್ಡ ಸಾಲುಗಳಾಗಿರ್ತಾವ. ಸೊ ಹೆಚ್ಚು ಕಂಬ ಸಾಲುಗಳು ಆಗ್ಬೇಕು ಅಂತಂತಂದ್ರ ಇವುಗಳ ಮಸವನ್ನ ಕಂಡುಹಿಡಿತೀವಿ. ಸೊ ಅದು ಯಾವ ಒಂದು ಇದರ್ಲಿಂದ ಅಂತಂತಂದ್ರ ಇದನ್ನ ಕಂಡುಹಿಡಿಬೇಕಂದ್ರೆ ನಾವೇನ್ ಮಾಡ್ಬೇಕ್ರಿ, ಮ ಸ ಅವನ್ನ ಕಂಡುಹಿಡಿತೀವಿ. ಇದನ್ನ ಕಂಡುಹಿಡಿಯೋದನ್ನ ಏನ್ರಿ, ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿತೀವಿ. ಇದು ಎರಡರಿಂದ ಭಾಗ ಹೋಗುತ್ತ, ಎರಡು ಒಂದೇ ಎರಡು, ಒಂದು ಉಳಿತು ಹನ್ನೆರಡು ಆಯ್ತು, ಎರಡು ಆರ್ಲೆ ಹನ್ನೆರಡು, ಇದು ಎರಡರಿಂದ ಭಾಗ ಹೋಗುತ್ತಾ, ಎರಡು ಎಂಟ್ಲೆ ಹದಿನಾರು, ಇದು ನಾಲ್ಕರಿಂದ ಭಾಗ ಹೋಗುತ್ತಾ, ಎರಡು ನಾಲ್ಕಲೆ ಎಂಟು, ಇದು ಎರಡರಿಂದ ಭಾಗ ಹೋಗುತ್ತಾ, ಎರಡು ಎರಡಲೆ ನಾಲ್ಕು, ಇದು ಎರಡರಿಂದ ಭಾಗ ಹೋಗುತ್ರಿ, ಎರಡು ಒಂದ್ಲೆ ಎರಡು. ನಂತರ ಆರ್ನೂರ ಹದಿನಾರು. ನಂತರ ಇದು ಎಷ್ಟರಿಂದ ಭಾಗ ಹೋಗುತ್ರಿ, ಎರಡರಿಂದ ಭಾಗ ಹೋಗುತ್ತಾ, ಎರಡು ಮೂರ್ಲೆ ಆರು, ಎರಡರ ಬಗ್ಗೆ ಒಂದಿಲ್ಲ ಸೊನ್ನೆ ಬರ್ಕೋತೀವಿ, ಎರಡು ಎಂಟ್ಲೆ ಹದಿನಾರು. ನಂತರ ಇದು ಎರಡರಿಂದ ಭಾಗ ಹೋಗುತ್ತಾ, ಎರಡು ಒಂದೇ ಎರಡು, ಒಂದು ಉಳಿತ್ರಿ, ಎರಡು ಐದ್ಲೆ ಹತ್ತು, ಓಕೆ, ಎರಡ ನಾಲ್ಕಲೆ ಎಂಟು. ನಂತರ ಇದು ಎರಡರಿಂದ ಭಾಗ ಹೋಗುತ್ತಾ, ಎರಡು ಏಳು ಹದಿನಾಲ್ಕು, ಒಂದು ಉಳಿತ್ರಿ, ಹದಿನಾಲ್ಕು ಆಯ್ತು, ಎರಡು ಏಳು ಹದಿನಾಲ್ಕು. ಇದು ಏಳರಿಂದ ಭಾಗ ಹೋಗುತ್ತಾ, ಏಳು ಹನ್ನೊಂದ್ಲೆ, ಇದು ಹನ್ನೊಂದರಿಂದ ಭಾಗ ಹೋಗುತ್ರಿ, ಹನ್ನೊಂದ ಒಂದೇ, ಸರಿನಾ? ರೈಟ್. ಸೊ ನಂತರ ಏನ್ರಿ ಇವುಗಳದ್ದು ಮಸ ಕಂಡುಹಿಡಿಬೇಕು ಅಂತಂತಂದ್ರೆ ನಾವು ಇವನ್ನ ಸಪರೇಟ್ ಸಪರೇಟ್ ಆಗಿ ಬರ್ಕೊಳ್ಳೋಣ. ಮೂವತ್ತೆರಡು is equal to ಒಂದು ಎರಡು ಮೂರು ನಾಲ್ಕು ಐದು, ಒಂದು ಎರಡು ಮೂರು ನಾಲ್ಕು ಐದು, ಅಂದ್ರೆ ಇದನ್ನ ಎರಡು ಘಾತ ಐದು ಅಂತ ಬರ್ಕೋಬಹುದು. ಸೊ ಅದೇ ರೀತಿಯಾಗಿ ಆರ್ನೂರ ಹದಿನಾರನ್ನು ಯಾವ ರೀತಿ ಬರಿತೀವ್ರಿ, ಎರಡು ಇಂಟು ಎರಡು ಇಂಟು ಎರಡು ಇಂಟು ಏಳು ಇಂಟು ಹನ್ನೊಂದು. ಎರಡು ಎಷ್ಟು ಸರಿ ಬಂದದ್ರಿ, ಮೂರು ಸರಿ ಬಂದದ, ಎರಡು ಘಾತ ಮೂರು ಇಂಟು ಏಳು ಇಂಟು ಹನ್ನೊಂದು. ಹಂಗಂದ್ರೆ ಮೂವತ್ತ ಎರಡು ಮತ್ತು ಆರ್ನೂರ ಹದಿನಾರರ ಮ ಸ ಅ ಎಷ್ಟಿರ್ತೈತಿ ಅಂತಂತಂದ್ರೆ ಕಾಮನ್ ಆಗಿದ್ದನ್ನ ಬರ್ಕೋತೀವಿ, ಸಾಮಾನ್ಯವಾಗಿದ್ದನ್ನ ಬರ್ಕೋತೀವಿ. ಇವು ಎರಡು ಕಡೆ ಎರಡದ ಎರಡು ಬರ್ಕೋತೀವ್ರಿ. ಆ ನಂತರ ಇಲ್ಲಿ ಏಳು ಮತ್ತು ಹನ್ನೊಂದನ್ನ ಬರ್ಕೊಳಿಕ್ ಬರಲ್ಲ, ಯಾಕಂದ್ರೆ ಅದು ಸಾಮಾನ್ಯವಾಗಿ ಇಲ್ಲ. ಆ ನಂತರ ಘಾತಾಂಕವನ್ನು ಬರ್ಕೊಳ್ಳೋದಂತಂದ್ರೆ ಸಣ್ಣ ಘಾತಾಂಕವನ್ನು ಬರ್ಕೋತೀವಿ. ಹಂಗಂದ್ರೆ ಇವುಗಳ ಮಸ ಏನಾಗುತ್ತಂದ್ರೆ ಎಂಟಾಗುತ್ತೆ. ಅಂದ್ರೆ ಇವರು ಎಷ್ಟು ಕಂಬ ಸಾಲುಗಳಲ್ಲಿ ಹೋಗ್ಬೇಕು ಅಂತಂತಂದ್ರೆ ಎಂಟು ಕಂಬ ಸಾಲುಗಳಲ್ಲಿ ಏನಾಗುತ್ತೆ ಅಂತಂತಂದ್ರೆ ಹೋಗ್ಬೇಕಾಗತ್ತೆ. ಆ ನಂತರ ಮುಂದುವರೆದವ್ರು ಏನ್ ಪ್ರಶ್ನೆ ಕೇಳ್ತಾರ್ರಿ, ಒಂದು ಅಡ್ಡ ಸಾಲಿನಲ್ಲಿರುವ ಪ್ರತಿ ತಂಡದ ಅಡ್ಡ ಸಾಲುಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಸೊ ಅಡ್ಡ ಸಾಲುಗಳ ಸಂಖ್ಯೆಯನ್ನು ಕಂಡುಹಿಡಿಬೇಕು ಅಂತಂತಂದ್ರೆ ನಮಗ ಈ ಮೂವತ್ತೆರಡು ತುಕಡಿದ ಕಂಡುಹಿಡಿಬೇಕು ಅಂತಂದ್ರ ಇದನ್ನ ಎಂಟರಿಂದ ಭಾಗಿಸ್ತೀವಿ. ಎಂಟ ಒಂದ್ಲೆ ಎಂಟು, ಎಂಟ ನಾಲ್ಕಲೆ ಮೂವತ್ತ ಎರಡು. ಅಂದ್ರೆ ಎಂಟು ಕಂಬ ಸಾಲುಗಳಲ್ಲಿ ಇವರು ಅಡ್ಡ ಸಾಲುಗಳಲ್ಲಿ ಎಷ್ಟು ಇರ್ತಾರ ಅಂತಂತಂದ್ರ ಹಿಂಗ ಎಂಟು ಸಾಲುಗಳಿರ್ತಾವ. ಆದ್ರ ಒಂದು ಸಾಲೊಳಗೆ ಏನಪ್ಪಾ ಅಂದ್ರೆ ಈ ತುಕಡಿಯವರು ನಾಲ್ಕ್ ನಾಲ್ಕು ಜನ ನಾಲ್ಕ್ ನಾಲ್ಕು ಜನ ಇರ್ತಾರ. ಆ ನಂತರ ಈ ಆರ್ನೂರ ಆರ್ನೂರ ಹದಿನಾರನ್ನು ಬಾಗ್ಲೆ ನಾವು ಏನಂತಂದ್ರ ಎಂಟು ಮಾಡಿದ್ವಿ ಅಂತಂದ್ರ ಎಂಟ ಒಂದ್ಲೆ ಎಂಟು, ಎಂಟ ಏಳೆ ಐವತ್ತಾರು, ಎಂಟರ ಬಗ್ಗೆ ಒಳಗೆ ಅರವತ್ತೊಂದಿಲ್ಲ, ಅದಕ್ಕಿಂತ ಕಡಿಮೆ ಐವತ್ತಾರು ಆದ್ರೆ ಎಂಟು ಏಳು ಐವತ್ತಾರು, ಒಂದ್ ಐದು ಉಳಿತು ಐವತ್ತಾರು ಆಯ್ತು, ಎಂಟು ಏಳೆ ಐವತ್ತ ಆರು. ಸೊ ಏನಪ್ಪಾ ಅಂತಂದ್ರ ಈ ಎರಡನೇ ದೊಡ್ಡ ತುಕಡಿ ಏನದಲ್ರಿ ಆರ್ನೂರ ಹದಿನಾರು ಜನ ಇದ್ದಿದ್ದ ತುಕಡಿ ಅದಲ್ಲ, ಅದ್ರೊಳಗ ಅಡ್ಡ ಸಾಲುಗಳು ಎಷ್ಟು ಬರ್ತಾವ ಅಂತಂದ್ರ ಒಟ್ಟು ಎಪ್ಪತ್ತೇಳು ಅಡ್ಡ ಸಾಲುಗಳು ಬರ್ತಾವು. ಆನಂತರ ಎರಡರದ್ದು ಏನಾಗಿರ್ತೈತಿ ಅಂದ್ರ ಎಂಟೆಂಟು ಕಂಬ ಸಾಲುಗಳು ಇರ್ತಾವ. ಸರಿನಾ? ಇದನ್ನ ಪಾಸ್ ಮಾಡ್ಕೊಂಡು ಕಾಪಿ ಮಾಡ್ಕೊಡ್ರಿ. ಓಕೆ, ಸೊ ಇಲ್ಲಿಗೆ ನಮ್ಮ ಏನಪ್ಪಾ ಅಂತಂದ್ರ ವಾಸ್ತವ ಸಂಖ್ಯೆಗಳು ಪಾಠದ ಏನಪ್ಪಾ ಅಂತಂದ್ರ ಎಲ್ಲಾ ಪ್ರಶ್ನೆಗಳು ಮುಗಿದು. ಒಂದು ಅಂಕದ ಪ್ರಶ್ನೆಗಳು ಮೊದಲದು ಏನಪ್ಪಾ ಅಂದ್ರ ಬಹು ಆಯ್ಕೆ ಪ್ರಶ್ನೆಗಳು, ಆನಂತರ ಒಂದು ಅಂಕದ ಪ್ರಶ್ನೆಗಳು, ಎರಡು ಅಂಕದ ಪ್ರಶ್ನೆಗಳು, ಆನಂತರ ಮೂರು ಅಂಕದ ಪ್ರಶ್ನೆಗಳು ಇಲ್ಲಿಗೆ ಮುಗಿದು. ನಾವು ಮುಂದಿನ ವಿಡಿಯೋದೊಳಗೆ ಏನ್ ಮಾಡೋಣ ಅಂತಂತಂದ್ರ ಎರಡನೇ ಪಾಠ ಬಹುಪದೋಕ್ತಿಗಳ ಬಗ್ಗೆ ಏನಪ್ಪಾ ಅಂತಂದ್ರ ಡಿಸ್ಕಸ್ ಮಾಡೋಣ ಅಂತ. ಓಕೆ, ಸೊ ನಾನು ನಿಮ್ಗೆ ಹೇಳಿದ್ದು ಚೆನ್ನಾಗಿ ಅರ್ಥ ಆಗಿತ್ತಂದ್ರೆ ಒಳ್ಳೇದು. ಇಲ್ಲ ಸರ್ ಈ ಒಂದು ಪಾಠ ಇದೊಂದೇ ಪಾಠ ಅಂತಲ್ರಿ, ಯಾವುದೇ ಒಂದು ಗಣಿತ ವಿಷಯದ ಮೇಲೆ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ವು ಅಂತಂದ್ರೆ ಅಥವಾ ಯಾವ್ದಾದ್ರು ಒಂದು ಪಾಠದ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ವು ಅಂತಂದ್ರೆ, ಪಾಠ ಗೊತ್ತಾಗಿರ್ಲಿಲ್ಲ ಅಂತಂದ್ರೆ ನೀವು ಕಮೆಂಟ್ ಸೆಕ್ಷನ್ ಒಳಗೆ ಹಾಕ್ರಿ. ನಾನು ನಿಮ್ಗೆ ಸ್ವಲ್ಪ ಹೊತ್ತಿನೊಳಗೆ ಏನಪ್ಪಾ ಅಂತಂತಂದ್ರೆ ನಿಮ್ಗೆ ರಿಪ್ಲೈ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿರ್ತೀನಿ. ಓಕೆ, ಸೊ ನಿಮ್ಮ ಓದು ಚೆನ್ನಾಗಿರ್ಲಿ, ಓದಿದ್ದೆಲ್ಲ ಚೆನ್ನಾಗಿ ಅರ್ಥ ಆಗ್ಲಿ, ನಿಮ್ಮ ಭವಿಷ್ಯ ಉಜ್ವಲ ಆಗಿರ್ಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.